ಸರ್.
ಈಗ ಬಾಳಿ ಬ- ಬರ್ಲಾಗತ್ತದ ಈಗ ಕರೆಕ್ಟಾ?
ಹಾಂ
ಈಗ ನಿಮ್ಮ ಒಂದು ಅನುಭವ, ಈಗ ನಡಬರ್ಕ ಬೆಳೆನೂ ಸ್ವಲ್ಪ ಸ್ವಲ್ಪ ಹಾರ್ದು ತಂದು ಹೊಸವು ತಂದಕ್ಕೆ ಹಾಕಿದ್ರಿ.
ಹಾಂ ರೀ. ಹ್ಞೂ
ಆ, ಈಗ ಬಂದಂತ ಬಾಳಿಗೆ ಬದಲಾವಣೆ ಏನದ ರೀ?
ಬದಲಾವಣೆ ಫುಲ್ ಅದ.
ಈಗ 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 ಈಗಿದು ಬಾಳೆ ಅದ ಅಟ್ ಪ್ರೆಸೆಂಟ್, ಇದರಲ್ಲಿ ಏನು ಬದಲಾವಣೆ ಏನೇನು ಹೊಸದಾಗಿ ಹೊಂಟಾವ?
ಹಾಂ, ಬದಲಾವಣೆಗೆ ಇದು ಸುಳಿ ಏನದಲ್ಲ ಸರ, ಮೊದಲ ನೀರು ಸ್ವಲ್ಪ ಕಮ್ಮಿತ್ತು, ಹಳ್ಳದು ಟಿಕ್ಕಿ ರೋಗ, ಅದೊಂದು ಇದು ಮಿರ್ಚಿ ಅಂತ ಬರ್ತದೆ ರೀ ಬಡ್ಡಿಗೆ, ಮಿರ್ಚಿ ಹುಳ ಬರ್ತದೆ ಒಂದು, ಆ ಹುಳ ವ್ಯವಸ್ಥೆ ನೋಡ್ಕೋಬೇಕು.
ಹಾಂ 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 ಮಿರ್ಚಿ, ಹೌದು. ಹಾಂ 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 ಹಾಂ
ಈಗ ನಿಮ್ಮದು ಪ್ರಾಫಿಟ್ ಬಿಟ್ಟ ಮ್ಯಾಗ ಯಾವ ಹುಳನೂ ಇಲ್ಲ, ಏನೂ ಇಲ್ಲ ರೀ ಸರ್, ಏನಿಲ್ಲ ರೀ.
ಹಾಂ ಮಿಡ್ತಿ ಏನಿಲ್ಲ. ಹ್ಞೂ ಹ್ಞೂ ಹ್ಞೂ
ಫಕ್ತ ಹವಾ ಮೇಂಟೈನ್ ಸ್ವಲ್ಪ ಕುಲ್ಲ ಅದ ರೀ, ಗಾಳಿ ಸಲ್ಯಾಕ ರೀ.
ಸ್ವಲ್ಪ ಗಾಳಿದೆ ಒಂದು ಸ್ವಲ್ಪ ಸಮಸ್ಯೆ ಆಗತ್ತದ.
ಈ ಹೊಲ ಕುಲ್ಲ ಅದ ರೀ, ಯಾಕಡೆ ಏನು ಯಾಕಡೆ ಗಿಡಗಳು ಇದಿಲ್ಲ.
ಹಾಂ ಹಾಂ ಹಾಂ
ಇದ್ರ ಥರನು ಈ ಎಲೆ ಸಲ್ಯಾಕ ಅಷ್ಟೇ ಒಂದು ಪ್ರಾಬ್ಲಮ್ ರೀ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಬಡ್ಡಿನೂ ಚಂದ ಬಂದಾವ ಪೂರಾ.
ಬಡ್ಡಿ ಏಕ್ ನಂಬರ್ ಎಲ್ಲ ಪ್ರತಿಯೊಂದನು ಹುಟ್ಟುತ್ತಲೇ ಕರೆಕ್ಟ್ ಹೊಂಟದ್ರಿ ಸರ್.
ಹ್ಞೂ ಹೌದೌದು, ಮಸ್ತ್ ಉಂಟು.
ಏನು ನೋಡಪ್ಲೆ ಇಲ್ರಿ, ನೀವು ಏನು ಯಾವಾಗ ಕೊಡ್ತೀರಿ ಅದಕ್ಕೆ ನಾವು ರೆಡಿ ಇದ್ದೇವೆ ಸರ್.
ಹಾಂ, <laughs> ಓಕೆ. ಈಗ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಒಂದು ಅನುಭವದ ಪ್ರಕಾರ? ಈಗ ಒಂದಿಷ್ಟು ಜನ ಇರ್ತಾರೆ, ಹಾಂ, ಬಾಳೆ ಮಾಡ್ಬೋದು.
ಹಚ್ಬೇಕ್ರಿ ಸರ್, ಹಚ್ಬೇಕು, ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ಬಾಳೆ ಏಟು ಯಾವ್ದು ಆಮ್ದನಿ ಯಾವ್ದು ಇಲ್ಲ ಸರ್, ಕಬ್ಬು ಬಾಳೆ.
ಹಿರಿಯರು ಹೇಳ್ತಾರೆ ಬಾಳೆ ಮೇಂಟೆನೆನ್ಸ್ ಮಾಡಿದ್ರೆ ಒಂದೊಂದು ತಲೆ ಹೋಗ್ತದೆ ಅಂತ ಹೇಳ್ತಾರೆ ಹಿರಿಯರು.
ಹಾಂ ಹಾಂ ಅವಾಗ ಹಿರಿಯರದು ವಸಾಯತ್ ಇರ್ತಿತ್ತು, ಅವಾಗ ಮಡಿ ಇರ್ತಿತ್ತು, ಯಾರು ಇಲ್ರಿ.
ಇತ್ತು. ಈಗ ಆಟ ತಾಳ ಪೇಷನ್ಸ್ ಯಾರ ಬಲ್ಲಿ ಇಲ್ಲ ಇಲ್ಲ, ಒಪ್ತೀನಿ ನಾನು.
ಫಾಸ್ಟ್ ಬರೋಕೆ ಫಾಸ್ಟ್ ಯಾವುದೇ ಅಲ್ಲಿ ಒಂದು ಬೆಳೆ ಆಗ್ಬೇಕಂದ್ರ.
ಸರಿ ಸುಮಾರು ನಾನು ಮೂರ್ ನಾಲ್ಕು ವರ್ಷದಿಂದ ನಾ ಕಂಟಿನ್ಯೂ ಸತತವಾಗಿ ಬಾಳೆ, ಕಬ್ಬ, ಪಪ್ಪಾಯಿ ಮಾಡಿಸ್ಕೊತ ಬರ್ತೀನಿ.
ಹಾಂ ಹಾಂ
ಜನರ ಮೈಂಡಲ್ಲಿ ಏನದ ಗೊತ್ತ್ರಿ, ಕೊಟ್ಟು ಹೋಗಿರ್ತೀವಿ, ಹಿಂದೆ ತಂದು ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ.
ಹಾಂ ಹಾಂ
ಮಾಡ್ರಿ, ಬೇಡ ಅನ್ನಲ್ಲ, ಒಂದ್ ಸ್ವಲ್ಪ ಕಿವಿ ಮೇಲೆ ಇಟ್ಟು ಮಾಡ್ರಿ, ಹೇಳ್ರಿ ನಾ ಕಿಂತದ್ ಹಾಕ್ಲಾಗತ್ತೀನಿ ಅಂತಂದ್ರಲ್ಲ, ನಾವು ಅದು ಸಜೆಷನ್ ಹುಡುಕಾಡ್ಬೋದು.
ಹಾಂ ಅಂದ್ರೆ ಮುಂದಿನ ಬಜೆಟ್ ಹ್ಞೂ ಹಾಂ ನಮ್ಮ ಮುಂದಿನ ದಾರಿ ಸಿಗ್ತದೆ ಸರ್. ಹಾಂ
ಈಗ ನೋಡ್ರಿ, ಇವತ್ತ ನಾಳೆಗೆ ನೀವು ನಾಲ್ಕು ದುಡ್ಡು ಬರ್ಲಿ ಅಂತೇಳಿ ಮಾಡ್ತಿರ್ತೀವಿ ಬೆಳೆಗಳು ಯಾವುದೇ ಅಲ್ಲಿ ಒಂದು ನಾಲ್ಕು ದುಡ್ಡು ಬರಲಿ, ನಾಲ್ಕು ದುಡ್ಡು ಬರಲಿ, ಒಳ್ಳೆ ರೀತಿಲೇ ಬರಲಿ, ಅದು ಕೆಟ್ಟದ ರೀತಿಲೇ ಬರೋದು ಬೇಡ, ಒಳ್ಳೆ ರೀತಿಲೇ ಬರಲಿ.
ಹಾಂ ಕೆಟ್ಟ ರೀತಿ.
ಯಾವ ರೀತಿ ಒಳ್ಳೆ? ನಾವು ಮಾಡುವಂಥ ಭೂಮಿ ಫಲವತ್ತತೆ ಅದ ಏನಿಲ್ಲ, ನನ್ನ ಭೂಮಿ ಇಟ್ಕೊಂಡೇ ನಾ ಮಾಡ್ಬೇಕು.
ಹಾಂ ಹೊಲ ನಾವು ಮಾಡಿದ್ರೆ ನಮ್ಮ ಫಲ ಹೋಗ್ತದೆ.
ಈಗ ನಾವು ಎಲ್ಲಾರು ಊಟಕ್ಕೆ ಕೂತೀವಿ ಧಾಬಾದಾಗ ಅಂತ ನಾವು ಊಟಕ್ಕೆ ಕೂತೀವಿ ಅಂತ ಹೇಳಿ ಕಿಶೆದಾಗ ರೊಕ್ಕವೆಲ್ಲ ನೋಡಬೇಕಲ್ಲ. ಏ ನೋಡ್ಲಾರ್ದೆ ನಾವು ಖಾನಾವಳಿದವ ಧಾಬಾದವ ಪುಕ್ಸಟ್ಟೆ ಊಟ ಕಳಿಸ್ತಾನ?
ಇಲ್ಲ, ನಮ್ಮಲ್ಲಿ ದುಡ್ಡು ಇದ್ರೆ ನಾವು
ನನ್ನ ಬಲ್ಲಿ ದುಡ್ಡು ಬೇಕು, ನನ್ನ ಬಲ್ಲಿ ಆ ಈ ನಾಲ್ಕು ಮಂದಿ ಊಟದ ಬಿಲ್ ಕೊಡೋಟ್ ನನ್ನ ಬಲ್ಲಿ ಅದೇನಿಲ್ಲ.
ಹಾಂ
ಅದೇ ರೀತಿ ಕೂಡ ನಾವು ಭೂಮಿಗೆ ಒಂದು ನಾವು ಬೆಳೆಗಳು ಮಾಡ್ಲಾಗತ್ತೀವಪ್ಪ ಅಂದ್ರೆ ಆ ತಾಕತ್ ನನ್ನ ಭೂಮಿಗೆ ಅದ ಏನಿಲ್ಲ.
ಹಾಂ ನೋಡ್ಕೋಬೇಕು.
ಮೇನ್ ಅದು ನಾವು ಇಲ್ಲಿ ಕಂಪ್ಯಾರಿಸನ್ ಮಾಡ್ಕೋಬೇಕಾದಂಥದ್ದು.
ಹಾಂ
ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ ಸಮಸ್ತ ಕರ್ನಾಟಕದ ಜನತೆಗೆ, ಸಾವಯವದ ಕಡೆ ಹೆಚ್ಚಿನ ಒಲವನ್ನು ಕೊಡ್ರಿ. ಯಾಕೆ ಕೆಲವೊಂದು ನನ್ನಷ್ಟು ನಾನು ಸಾಕಷ್ಟು ನನ್ನ ನನ್ನ ಒಂದು ಪ್ರಯತ್ನ, ಏ ಏನಪ್ಪ ಇವ್ರು ಬ್ಯಾರೇನ ಹೇಳ್ತಾರ, ಇವ್ ಬಂದಾಗ ಮೋದಿಕೇರ್ದ, ನಾನು ಮೋದಿಕೇರ್ ಬಗ್ಗೆದಾಗ ಹೇಳಕತ್ತಿಲ್ಲ. ಸಾವಯವ ಮಾಡ್ರಿ, ನೀವು ಎಷ್ಟು ಮಟ್ಟಿಗೆ ಸಾವಯವ ಮಾಡ್ತೀರಿ ನಿಮ್ಮ ಭೂಮಿ ಅಷ್ಟೊಂದು ಸ್ಟ್ರಾಂಗ್ ಆಗ್ತದೆ. ತಿಳಿಲಿಲ್ಲಲ್ಲ ತಿಳಿಸ್ರಿ. ಇವತ್ತಿನ ದಿನ ಎಜುಕೇಶನ್ ಸಾಲಿ ಕಲ್ತು ಕುಂತಾರೆ ಎಷ್ಟೋ ಜನ, ಒಂದು ಹಳ್ಳಿ ಒಳಗೆ ನೂರಕ್ಕೆ ನೂರು ಜನ ಅದೇ ಅದಾರ ಇವತ್ತಿನ ದಿನ, ಹತ್ತನೇರೆ ಪಾಸ್ ಆಗಿರ್ತಾರೆ. ಆ ವ್ಯಕ್ತಿಗಳ ಅನುಭವ ತಗೊಳ್ ತಗೊಳ್ರಿ, ನೋಡಿ ನೋಡಿ ಹಳ್ಳಕ್ಕೆ ಬೀಳಬೇಡ್ರಿ, ಬದಲಾವಣೆ ಮಾಡ್ಕೊಡ್ರಿ. ನೀವು ಏನು ಮಾಡೋದಿಲ್ಲ ಸರ್, ಹೋಗುವಂಥ ರೂಟ್ ಒಂದು ಸ್ವಲ್ಪ ಚೇಂಜ್ ಮಾಡ್ರಿ ಅಷ್ಟೇ. ನೀವು ಏನು ಮೇಂಟೆನೆನ್ಸ್ ಮಾಡ್ತೀರಿ ಅದೇ ಮಾಡ್ರಿ, ನೀರು ಕಟ್ತೀರಿ, ದುಡಿತೀರಿ, ಎಲ್ಲ ರೊಕ್ಕ ಹಾಕ್ತೀರಿ, ಎಲ್ಲನೇ ಮಾಡ್ತೀರಿ, ಒಂದು ಸ್ವಲ್ಪ ಹಾದಿ ಬದಲಾವಣೆ ಮಾಡ್ರಿ. ನಿಮಗೆ ಇಳುವರಿ ಕಮ್ಮಿ ಬರ್ಬೋದು, ಒಂದು ಟನ್ ಅಷ್ಟೇ ಕಮ್ಮಿ ಬರ್ತದ, ಒಂದು ಕ್ವಿಂಟಲ್ ಅಷ್ಟೇ ಕಮ್ಮಿ ಬರ್ತದೆ, ಅದಕ್ಕಿಂತ ಜಾಸ್ತಿ ಏನು ಬರಲ್ಲ.
ವ್ಯತ್ಯಾಸ ಅಷ್ಟೇ ಇರ್ತದ. ಅಲ್ಲಿ ನಾಲ್ಕು ದುಡ್ಡು ಉಳಿತದ, ಇಲ್ಲಿ ಒಂದ್ ಸ್ವಲ್ಪ ಕಮ್ಮಿ ಬರ್ಬೋದು, ಇಲ್ಲ ಹೆಚ್ಚಿಗೂ ಬರ್ಬೋದು. ಆದ್ರ ನೀವು ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ಸತತವಾಗಿ ಒಂದ್ ಸ್ವಲ್ಪ ನೀವು ಸಾವಯವದ ಕಡೆ ಹೆಚ್ಚಿನ ಕಡೆ ಗಮನ ಕೊಟ್ಟಿದ್ರ ಈ ಭೂಮಿ ನೀವು ಒಂದ್ ವರ್ಷ ಎಷ್ಟು ಪೇಷನ್ಸ್ ಕೊಟ್ಟು ನೀವು ಭೂಮಿಯನ್ನ ರೆಡಿ ಮಾಡ್ಕೋತೀರಿ, ಮುಂದಿನ ಪೀಳಿಗೆಗಳಿಗೆ ಒಂದು ನೂರು ವರ್ಷ ತನಕ ಭೂಮಿ ತಯಾರದಾಗಿರ್ತದೆ. ಯಾಕಂದ್ರೆ ಭೂಮಿದೊಳಗೆ ನಾವು ಏನ್ ಹಾಕಿದ್ರು ಕಡಿಮೆನೆ. ನಾವು ತರ್ತೀವಿ, ಅಲ್ಲೊಂದಿಟ್ಟು ತರ್ ಹಾಕ್ರಿ ಸರ್, ನಾ ಬೇಡ ಅನ್ನಲ್ಲ. ಬೇಕಾದ್ರೆ ರೋಗರ್ ತಂದು ಹೊಡೀರಿ, ಏನು ಮಾಡ್ರಿ, ಬೇಡ ಅನ್ನಲ್ಲ. ಯಾಕೆ ನಮ್ಮ ಭೂಮಿ ಒಳಗೆ ಇವತ್ತಿನ ಕಸ ಆಗ್ಲಾಗತ್ತದ ನಾವು ಯೋಚನೆ ಮಾಡಲಾಗಿ? ಯಾಕೆ ಭೂಮಿ ಒಳ ಒಳಗ ರೋಗಗಳು ಬರ್ಲಾಗತ್ತಾವ ನಾವು ಯೋಚನೆ ಮಾಡಲಾಗಿ? ಭೂಮಿ ಯಾಕೆ ಖರಾಬ್ ಆಗ್ಲಾಗತ್ತದ ನಾವು ಯೋಚನೆ ಮಾಡಲಾಗಿ? ಹೋಗೋದು ರೋಗರಾಣಿಗಳು ತರೋದು, ಹೊಡೆಯೋದು, ಆಳುಗಳು ಸಿಗಲ್ಲ, ಆಳುಗಳು ಸಿಗಲ್ಲ, ಕರೆಕ್ಟ ಒಪ್ಕೊಂತೀನಿ. ಆ ಪ್ರೊಸೀಜರ್ ಇತ್ತಂದ್ರೆ ಮಾಡ್ರಿ, ಅನಾವಶ್ಯಕವಾಗಿ ಇದ್ದಿದ್ದ ಮಾಡ್ಲಕ್ ಹೋಗ್ಬೇಡ್ರಿ.
ಹಸು ಮಾಡೋಕ್ಕಿಂತ ಹಸು ಮಾಡಿ ಮಾಡ್ತೀವಿ.
ಸ್ವಲ್ಪ ಸ್ವಲ್ಪ ಮಾಡ್ರಿ, ದುಡುಕ್ಲಿಕ್ಕೆ ಹೋಗ್ಬೇಡ್ರಿ. ಯಾವುದೇ ಒಂದು ಪ್ರಸಂಗ ಬಂದ್ರೂ ಕೂಡ ದುಡುಕ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ನನ್ನ ಕಳಕಳಿ ಮನವಿ ಅಷ್ಟೇ, ಸಾವಯವದ ಕಡೆ ಹೆಚ್ಚಿನ ಒಲವನ್ನು ಕೊಡ್ರಿ. ಎಷ್ಟರ ಮಟ್ಟಿಗೆ ನೀವು ಭೂಮಿ ತಯಾರು ಮಾಡ್ಕೋತೀರಿ. ಕೆಲವೊಂದಿಷ್ಟು ಜನ ಸರ್ ಅತ್ಯಧಿಕ ಎಕ್ಸ್ಪೀರಿಯನ್ಸ್ ಅದ ರೀ, ಸಾಕಷ್ಟು ಜನ ಅನುಭವ ಹೊಂದಿದಂಥ ರೈತರು ಅದಾರ, ಅವ್ರ ಮುಂದೆ ನಮ್ದು ಏನೂ ಅಲ್ಲ. ಬಟ್ ನಮ್ಮ ಒಂದು ವಿನಂತಿ ಅಷ್ಟೇ, ಸಾವಯವದ ಕಡೆ ಒಲವನ್ನು ಕೊಡ್ರಿ. ಎಷ್ಟರ ಮಟ್ಟಿಗೆ ನೀವು ಭೂಮಿ, ಈ ನಿಮ್ಮ ಹತ್ತು ಎಕರೆ ಅದಲ್ಲ, ಹತ್ತು ಎಕರೆ ಮಾಡಬೇಡ್ರಿ, ಒಂದೇ ಎಕರೆ ಮಾಡ್ರಿ. ಹತ್ತು ವರ್ಷ ಹೋಗಲಕ್ಕ ಸುರಿನ ವರ್ಷ ಒಂದು ಒಂದು ಎಕರೆ ಮಾಡ್ರಿ, ಎರಡನೇ ವರ್ಷ ಮತ್ತೊಂದು ಎರಡು ಎಕರೆ ತಗೋರಿ, ಮೂರನೇ ವರ್ಷ ಮತ್ತೆ ಮೂರು ಎಕರೆ ತಗೋರಿ, ಬಡ ಹಸ್ಗೊತ್ ಹೋಗ್ರಿ. ಭೂಮಿ ಏನಾಗ್ತದ, ಸವತಳ ಆಗ್ತದ. ಜೀವಾಣುಗಳು ಒಳಗಡೆ ಇರುವಂಥ ಬ್ಯಾಕ್ಟೀರಿಯಾಗಳು ಭೂಮಿ ಭೂಮಿ ಸೇರ್ಕೊಂತಾವ. ನೀವು ನೀರೆಷ್ಟು ಹರುತ್ತೀರಿ, ನೀರೆಷ್ಟು ಬಿಡ್ತೀರಿ, ನೀವು ಎಷ್ಟು ಸಾವಯವ ಮೇಂಟೈನ್ ಮಾಡ್ತೀರಿ, ಆ ಭೂಮಿ ಭೂಮಿ ಹೊಂದ್ಕೋತ ಹೋಗ್ತಿರ್ತದ. ನಾವು ಕೊಡಕ್ಕೆ ತಯಾರಿಲ್ಲ. ಮೊಳಕಾಲಿಗೆ ಬ್ಯಾನಿ ಆಗ್ಯದಂತಂದ್ರೆ ಹೊಟ್ಟೆಗೆ ಗೋಲಿ ತೊಗೊಂತೀವಿ ನಾವು, ಕರೆಕ್ಟಾ? ಏ ಹಂಗಿದ್ರೆ ಮೊಳಕಾಲಿಗೆ ನಾವು ಟ್ರೀಟ್ಮೆಂಟ್ ಕೊಡಲ್ಲ. ಉರಿ ಬಂದವ ನಾವು ಉರಿಯಲ್ಲಿ ಅವತ್ತರ ಹುಡ್ಕಾಡಲ್ಲ. ನಮ್ಮ ಶರೀರಕ್ಕೆ ಏನು ಬೇಕು ಆ ಶರೀರ ಒಂದೇ, ಭೂಮಿ ಒಂದೇ ಅದ. ನಾವು ಅದಕ್ಕೆ ಸರಿಯಾದ ರೀತಿಲಿ ಉಪಚಾರ ಮಾಡ್ಬೇಕು ಅದಕ್ಕೆ ಅಷ್ಟೇ. ಅದು ನಮಗೆ ಉಪಚಾರ ಮಾಡಿದ್ರಲ್ಲ ಲೈಫ್ ಲಾಂಗ್ ನಮ್ಗೆ ಅನ್ನ ಹಾಕ್ತದ ಅದು ಅಷ್ಟೇ ನಾನು ಹೇಳೋಕೆ ಸಾಧ್ಯ. Thank you, thank you so much. ಈ ವ್ಯಕ್ತಿ ಬಗ್ಗೆ ನಾವು ಹೇಳೋಕೆ ಭಾಳಷ್ಟು ವಿವರಣೆ ಕೊಡಬೇಕಾಗ್ತದೆ. ಅದ್ಭುತವಾದಂಥ ಒಬ್ಬ ರೈತರು. ಈ ಸುತ್ತ ಶಿವಾರದೊಳಗೆ ಭಾಳಷ್ಟು ನಾನು ಬಾಳೆ ಪ್ಲಾಟ್ಗಳನ್ನು ಮಾಡಿದ್ದೀನಿ. ಒಳ್ಳೆ ರಿಸಲ್ಟ್ಗಳು ಬರ್ಲಾಗತ್ತಾವ ಅಷ್ಟೇ ನಾನು ಹೇಳುವಂಥದ್ದು. ಏನೇ ಡೌಟ್ಸ್ ಇದ್ದು ಅಂದ್ರೆ ಎನಿ ಟೈಮ್ ಫೋನ್ ಮಾಡಿರಿ, ನಾವು ನಿಮ್ಮ ಜೊತೆ ಇರ್ತೀವಿ. And best of the best product ಈಗ ಸದ್ಯಕ್ಕೆ ಸಾ ಏನು ಫಾರ್ಮ್ನ್ಯಾಗ ಅದಾವ ಮೋದಿ ಕೇರ್, ನಾವು ಒಪ್ಲಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಅಪ್ರಿಷಿಯೇಟ್ ಮಾಡ್ತೀನಿ. ಒಳ್ಳೆ ಅದ್ಭುತವಾದಂಥ ರಿಸಲ್ಟ್ಸ್ಗಳು ಬರ್ಲಾಗತ್ತಾವ ಅಷ್ಟೇ. ಮೋದಿ ಕೇರ್ ರಾಂಗ್ ಅಂತಲ್ಲ, ಮೋದಿ ಕೇರ್ ಕರೆಕ್ಟ್ ಅದ. ಸ್ವಲ್ಪ ಒಂದಿಷ್ಟು ಲೀಡರ್ಗಳದು ಅಥವಾ ಯಾರೋ ತಂದು ಕೊಡುವಾಗ ಥರ ಗೈಡ್ ರಾಂಗ್ ಗೈಡ್ ಇನ್ಫಾರ್ಮೇಷನ್ಲಿಂದ ಒಂದು ಸ್ವಲ್ಪ ಏನಾರ ವೇರಿಯೇಷನ್ ಆಗಿರ್ಬೋದು, ಪ್ರಾಡಕ್ಟ್ ಫೇಲ್ ಇಲ್ಲ. ಇದು ನಮಗೆ ಗಮನಕ್ಕೆ ಬೇಕಾಗದಂಥದ್ದು. ಇವತ್ತು ನಾ ನಾವು ಭೀ ಕೂಡ ನಾವೇನು ರೈತರಲ್ಲ, ಬಟ್ ಇದ್ರದ್ದು ನಾಲೆಜನ್ನು ತೊಗೊಂಡಿವಿ, ಟ್ರೈನಿಂಗ್ ಅಟೆಂಡ್ಸ್ ಮಾಡೀವಿ, ಎಲ್ಲಷ್ಟು ಮಾಡಿದ್ರ ಮಾಲಾಗೆ ನಮಗೆ ಇವತ್ತು ಇಷ್ಟು ನಮಗೊಂದು ಹೆಲ್ಪ್ ಆಗ್ಲಾಗತ್ತದ. ಸೊ ಅಷ್ಟೇ ನಾನು ಹೇಳಗತ್ತಿದ್ದು. ಮೊದಲು ಅದನ್ನು ತಿಳ್ಕೊಳ್ರಿ.
ಪ್ರಾಡಕ್ಟ್ಗಳಲ್ಲಿ ಏನದ, ಕಂಟೆಂಟ್ ಏನದ, ಭೂಮಿಗೆ ಏನು ಎಫೆಕ್ಟ್ ಅದ, ಮನುಷ್ಯನಿಗೆ ಏನು ಎಫೆಕ್ಟ್ ಅದ, ಬೆಳೆಗಳಿಗೆ ಏನು ಎಫೆಕ್ಟ್ ಅದ, ನನ್ನ ಭೂಮಿ ತಯಾರಾಗ್ತದ, ಇದ್ರ ಬಗ್ಗೆದಾಗ ಕ್ಲಾರಿಟಿ ತಗೊಳ್ರಿ. ಕ್ಲಾರಿಟಿ ತಗೊಂಡು ಮುಂದೊಂದು ನಿರ್ಧಾರಕ್ಕೆ ಬರ್ರಿ ಅಷ್ಟೇ. ರೋಗಗಳು ನಾವು ಸರಿ ಇದ್ದರೆ, ನಾವು ಕೈ ಕಾಲು ಸ್ವಚ್ಛ ಜಳಕ ಮಾಡ್ಕೋತಿದ್ರೆ ನಮ್ಗೆ ಯಾವ ರೋಗ ರುಜಿನಗಳು ಹ್ಯಾಂಗೆ ಬರಲ್ಲೋ ನಾವು ಆ ರೀತಿ ಬೆಳೆಗಳನ್ನು ತಗೋಬೇಕಾಗ್ತದೆ. ಸೊ ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ. So thank you, thank you so much. ಎಲ್ಲ ನನ್ನ ಕರ್ನಾಟಕದ ಲೀಡರ್ಗಳಿಗೆ ಆ್ಯಂಡ್ ಕರ್ನಾಟಕದ ಜನತೆಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.